Hi friends, welcome back to ShoNa Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನಾವು ಇವತ್ತೊಂದು ದೇವಿ ದರ್ಶನಕ್ಕೆ ಹೋಗಬೇಕಂತ ಇದ್ದೀವಿ. ಅದು ಸಿಗಂದೂರಿಗೆ. ಸ್ವಲ್ಪ ಲಾಂಗ್ ಟ್ರಿಪ್ ಜರ್ನಿ. ನಾವು ಹೊರಡುವಾಗ ತುಂಬಾ ಮಳೆ ಇತ್ತು, ತುಂಬ ಅಂದರೆ ತುಂಬ ಮಳೆ ಇತ್ತು. ಹೋಗೋದು ಬೇಡವೋ ಅಂದ್ಕೊಂಡ್ವಿ. ಆದರೂ ಹೋಗ್ಲಿಕ್ಕೆ ರೆಡಿಯಾಗಿದ್ವಲ್ವ, ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಇತ್ತು, ಸಂಡೇ ಆಗಿತ್ತು, ಮತ್ತೆ ಹೋಗ್ಲಿಕ್ಕೆ ಆಗೋಲ್ಲ ಅಂದ್ಕೊಂಡು ಹೊರಡುವ ಅಂತ ಹೊರಟ್ವಿ. ಒಂದು ಎಂಟು ಗಂಟೆ ಆಗಿತ್ತು ನಾವು ಹೊರಡುವಾಗ. ಹಾಗೆ ಹೋಗುವಾಗೆಲ್ಲ ರೋಡಲ್ಲೆಲ್ಲ ತುಂಬ ಮಳೆ ನೀರು ತುಂಬಾ ತುಂಬಿಕೊಂಡಿತ್ತು. ಎಲ್ಲ ರೋಡ್ ಸೈಡಲ್ಲೆಲ್ಲ ನೋಡಿ ಹೊಲ ಎಲ್ಲ ಯಾವ ಥರ ತುಂಬಿಕೊಂಡಿದೆ, ರೈತರು ಯಾವ ಥರ ಕೆಲಸ ಮಾಡಲಿಕ್ಕೂ ಆಗ್ತಾಯಿಲ್ಲ. ಹೊಲ ಎಲ್ಲ ಫುಲ್ಲು ನೀರಲ್ಲೇ ತುಂಬಿಕೊಂಡಿದೆ, ಎಲ್ಲೂ ಸಸಿ ಗಿಡ ಏನೂ ಕಾಣಿಸ್ತಾ ಇಲ್ಲ ನೋಡಿ. ಈ ಥರ ರೋಡ್ ಸೈಡಲ್ಲಿ ತುಂಬ ಚೆನ್ನಾಗಿ ಗ್ರೀನಿಶ್ ಎಲ್ಲ ನೇಚರೆಲ್ಲ ತುಂಬ ಚೆನ್ನಾಗಿತ್ತು. ಅದೆಲ್ಲ ವಿಡಿಯೋ ಮಾಡ್ಕೊಂಡ್ವಿ. ನೋಡಿ ಹೊಲದಲ್ಲೆಲ್ಲ ಫುಲ್ ಇದು ಚಾನಲ್ ನೀರೆಲ್ಲ ತುಂಬ್ಕೊಬಿಟ್ಟಿದೆ, ಏನೇನೂ ಕಾಣಿಸ್ತಾ ಇಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ನೀರು ಮಾತ್ರ ತುಂಬಿಕೊಂಡು ಏನು ಕೆಲಸ ಮಾಡಲಿಕ್ಕೆಲ್ಲ ತುಂಬ ತೊಂದರೆ ಕೊಡ್ತಾ ಇದೆ. ಅಷ್ಟು ಮಳೆ ಬೀಳ್ತಾಯಿತ್ತು, ಸಿಕ್ಕಾಪಟ್ಟೆ ಮಳೆ. ಇನ್ನು ಸಿಗಂದೂರಲ್ಲಿ ಇನ್ನು ಅಲ್ಲಿಯೂ ಕೂಡ ತುಂಬಾ ಮಳೆ ಇದೆ ಅಂತ ಗೊತ್ತಾಯಿತು. ಆದರೂ ಹೊರಟಿದ್ವಲ್ಲ, ಹೋಗುವ ಅಂದ್ಕೊಂಡು ಹೋದ್ವಿ. ನನ್ನ ಮಕ್ಕಳು ಇವಾಗ ತುಂಬ ಹಸಿಯಾಗ ಹಸಿವಾಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಆವಾಗಲೇ ಎಂಟು ಗಂಟೆ ಆಗಿತ್ತಲ್ವ, ನಾವು ಸಾಗರ ಹೋಗಿ ಟಿಫಿನ್ ಮಾಡೋಣ ಅಂದ್ಕೊಂಡಿದ್ವಿ. ಆದರೆ ಸಾಗರ ತುಂಬ ದೂರ ಆಗುತ್ತೆ, ಅಷ್ಟರೊಳಗೆ ಹಸಿವಾಗುತ್ತೆ ಅಂತೂ. ಅಲ್ಲೇ ನಿಯರು ತಳಗುಪ್ಪ ಬಂತು ನಮಗೆ ಆನ್ the way. ತಳಗುಪ್ಪದಲ್ಲಿ ಒಂದು ಅಯೋಧ್ಯೆ ಹೋಟೆಲ್ ಇತ್ತು, ಅದಷ್ಟೊಂದು ಚೆನ್ನಾಗಿರಲಿಲ್ಲ, ಆದರೂ ಅಲ್ಲೇ ಹೋದ್ವಿ ಟಿಫಿನ್ ಮಾಡುವ ಅಂದ್ಕೊಂಡು. ಅಲ್ಲಿ ತುಂಬ ವೆರೈಟಿಯನ್ನು ಕೂಡ ಇರಲಿಲ್ಲ. ಹಾಗೆ ಮಕ್ಕಳಿಗೆಲ್ಲ ನನ್ನ ದೊಡ್ಡ ಮಗ ಇಡ್ಲಿ ವಡೆ ತೊಗೊಂಡ. ಹಾಗೆ ಚಿಕ್ಕವನು ಯಾವ ಯಾವುದು ತೋರಿಸ್ತೀವಿ ಎಲ್ಲದೂ ಬೇಕು ಅಂತ ಇದ್ದವನು. ಮಸಾಲೆ ದೋಸೆ ನಾವು ನಾನು ಹಸ್ಬೆಂಡ್ ಮಸಾಲೆ ದೋಸೆ ತಗೊಂಡ್ವಿ. ಅದು ತೊಗೊಂಡ ತಕ್ಷಣ ಅವನು ಅದು ಬೇಕು ಅಂದ, ಇಡ್ಲಿ ವಡೆ ಬೇಕು ಅಂದ ತಕ್ಷಣ ಅದನ್ನು ಬೇಕು ಅಂತ ಹೇಳ್ದ. ಹಾಗೆ ನಮ್ಮ ಒಂದು ಸೆಟ್ ದೋಸೆಯಲ್ಲಿ ವೆರೈಟಿಯಾಗಿ ಬೇರೆ ಥರ ಅವನಿಗೆ ಅಂತ ಸೆಟ್ ದೋಸೆ ತೊಗೊಂಡ್ರು. ಆದರೆ ಅವನು ಯಾವುದು ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡ್ದ, ಯಾವುದನ್ನು ತಿಂದಿಲ್ಲ, ಎಲ್ಲ ಅರ್ಧಂಬರ್ಧ ಹಾಗೆ ವೇಸ್ಟ್ ಮಾಡ್ದ. ನೋಡಿ ಎಲ್ಲದರಲ್ಲೂ ಹೇಗೆ ಕೈ ಹಾಕ್ತಾ ಇದ್ದಾನೆ. ಮಸಾಲೆ ದೋಸೆ, ಸೆಟ್ ದೋಸೆ, ಇಡ್ಲಿ ವಡೆನೂ ಹಾಗೆ ಎಲ್ಲ ಕೈ ಹಾಕಿ ಅವನು ತಿಂದ, ಸೊ ಸ್ವಲ್ಪ ತಿಂದ, ಅಷ್ಟೇನು ಎಲ್ಲರೂ ತಿಂದಿಲ್ಲ. ತುಂಬ ಮಳೆ ಬೀಳ್ತಾ ಇತ್ತಲ್ವ ಹೊರಗಡೆ, ತುಂಬ ಅಂದರೆ ಮಳೆ, ಎಷ್ಟು ಮಳೆ ಬೀಳ್ತಾ ಇದೆ ಅಂದರೆ ಹೊರಗಡೆ. ಬಿಸಿ ಬಿಸಿಯಾಗಿ ಟೀ ಕುಡ್ಕೊಂಡ್ವಿ ನಾವು ಎಲ್ಲರೂ. ಟೀ ಕುಡಿದು ಹಾಗೆ ಹೊರಟ್ವಿ. ಮತ್ತು ಇಲ್ಲಿ ಹೊರಡುವಾಗ ಇದು ತಾಳಗುಪ್ಪ, ಇದು ನಾವು ಹೇಳಿದ್ನಲ್ಲ ತಾಳಗುಪ್ಪದಲ್ಲಿ ಹೋಟೆಲಿಗೆ ಹೋದ್ವಿ ಅಂತ. ಇದು ತಾಳಗುಪ್ಪ ರೈಲ್ವೆ ಸ್ಟೇಷನ್ ಬರುತ್ತಲ್ಲ, ಅದು ರೈಲ್ವೆ ಸ್ಟೇಷನ್ ಇದು ತಾಳಗುಪ್ಪದ್ದು. ಇದು ರೈಲ್ವೆ ಟ್ರ್ಯಾಕೆಲ್ಲ ಇರುತ್ತಲ್ಲ, ಅದು ನೋಡಿ ಹೊರಟ್ವಿ. ಇಲ್ಲಿ ಇದು ಇಲ್ಲಿ ಬರುತ್ತಲ್ಲ ಸೈಡು, ಇದೇ ರೈಲ್ವೆ ಟ್ರ್ಯಾಕು ತಾಳಗುಪ್ಪದ್ದು. ಬೆಂಗಳೂರಿಂದೆಲ್ಲ ಟ್ರೈನ್ ಬರುತ್ತಲ್ಲ, ಇಲ್ಲೇ ತಾಳಗುಪ್ಪ ಲಾಸ್ಟ್ ಸ್ಟೇಷನ್ ಇದು ನಮಗೆ. ಸಿರ್ಸಿ, ಸಿದ್ದಾಪುರ ಆ ಕಡೆ ಯಲ್ಲಾಪುರ ಹೋಗೋರಿಗೆಲ್ಲ ಲಾಸ್ಟ್ ಸ್ಟೇಷನ್ನೇ ತಾಳಗುಪ್ಪ ಸ್ಟೇಷನ್ನು. ಮತ್ತು ಈ ಕಡೆ ಹೋಗ್ಬೇಕಂದ್ರೆ ಹೊನ್ನಾವರ, ಕುಮಟಾ, ಭಟ್ಕಳ ಹೋಗೋರಿಗೆಲ್ಲ ಇಲ್ಲಿಂದ ಬೆಂಗಳೂರಿಂದ ಬಂದರೆ ಇದೇ ಲಾಸ್ಟ್ ಸ್ಟೇಷನ್ನು. ಹಾಗೆ ನಾವು ಸಾಗರ ಬಂದ್ವಿ. ಸಾಗರ ಬಂದು ಸ್ವಲ್ಪ ದೇವಿಗೆ ಹೂವು ಹಣ್ಣು ಎಲ್ಲ ತಗೋಬೇಕಾಗಿತ್ತಲ್ವ, ಹಾಗೆ ಅಲ್ಲಿ ಸ್ವಲ್ಪ ಹೂವು ಹಣ್ಣು ಎಲ್ಲ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು, ತಗೊಂಡ್ವಿ. ನಾನು ದೇವರಿಗೊಂದು ಉಡಿ ಕೊಡೋದಿತ್ತು, ಹರಕೆ ಮಾಡ್ಕೊಂಡಿದ್ದೆ. ಹಾಗೆ ಮನೆಯಿಂದ ತೆಂಗಿನಕಾಯಿ ಎಲ್ಲ ತಗೊಂಡು ಹೋಗಿದ್ವಿ. ಸೀರೆ ಮತ್ತು ಬಳೆ, ದೇವಿಗೆ ಉಡಿ ತುಂಬೋ ಸಾಮಾನೆಲ್ಲ ಮನೆಯಿಂದಲೇ ತಗೊಂಡು ಹೋಗಿದ್ದೆ. ಹಾಗೆ ಹೂವು ಹಣ್ಣು ಮಾತ್ರ ಎಲ್ಲ ತಗೊಂಡ್ವಿ ಇಲ್ಲಿ ಸಾಗರದಲ್ಲಿ. ಹಾಗೆ ತಗೊಂಡು ನಾವು ಮತ್ತೆ ಹಾಗೆ ಹೊರಟ್ವಿ. ಲಾಗ್ ಇಲ್ಲಿ ಎಂಡ್ ಮಾಡಿದೆ ನಾನು. ಹಾಗೆ ಮತ್ತೆ ನಿಯರ್ ಸಿಗಂದೂರು ಬರುವಾಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ತುಂಬ ರಶ್ ರಶ್ ಇತ್ತು ರೋಡಲ್ಲಿ. ಹಾಗೆ ಬಂದ್ವಿ ನಾವು ಸಿಗಂದೂರು ನಿಯರ್. ಇದು ಇದು ಬ್ರಿಡ್ಜ್ ಬರುತ್ತಲ್ವ, ಅಲ್ಲಿ ಫಸ್ಟ್ ಸ್ಟಾರ್ಟಿಂಗೇ ಇದು ನಿಯರು. ಹೊಳೆ ಬಾಗಿಲು ಅಂತ ಇತ್ತು ಮೊದಲೆಲ್ಲ. ಆ ಹೊಳೆ ಬಾಗಿಲಿಗೆ ನಾವು ರೀಚ್ ಆಗ್ತಾ ಇದ್ದೀವಿ ನೋಡಿ. ರೋಡೆಲ್ಲ ತುಂಬ ದೊಡ್ಡದಾಗಿ ಹೈವೇ ಥರ ಮಾಡಿದ್ದಾರೆ ಇವಾಗ. ಮೊದಲೆಲ್ಲ ತುಂಬ ಚಿಕ್ಕದಿತ್ತು ರೋಡು. ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬ್ರಿಡ್ಜೆಲ್ಲ ಓಪನ್ ಮಾಡಿದ ಮೇಲೆ ತುಂಬ ಚೆನ್ನಾಗಿ ದೊಡ್ಡ ವೈಡಾಗಿ ಮಾಡಿದ್ದಾರೆ ನೋಡಿ. ಎಷ್ಟು ಗಾಡಿ ಎಲ್ಲ ನಿಂತಿದೆ. ಇಲ್ಲಿಂದ ಮೊದಲು ಸ್ಟಾರ್ಟ್ ಆಗ್ತಿತ್ತು, ಕೆಳಗಡೆ ಲಾಂಚ್ ಹೋಗ್ತಿತ್ತು. ಇಲ್ಲಿ ರೋಡು ಈ ಥರ ಹೈಟ್ ಮಾಡಿ ತಗೊಂಡಿದ್ದಾರೆ ಇವಾಗ ನೋಡಿ. ಇಲ್ಲಿ ಕೆಳಗಡೆ ಮೊದಲು ಯಾವ ಥರ ಇತ್ತು, ಇಲ್ಲಿ ಈ ಥರ ಫಸ್ಟ್ ಲಾಂಚಲ್ಲಿ ಈ ಥರ ಜನ ಹೋಗ್ತಿದ್ರು. ಅದರ ಆ ಖುಷಿನೇ ಒಂಥರ ತುಂಬ ಚೆನ್ನಾಗಿತ್ತು. ಇವಾಗ ಬ್ರಿಡ್ಜ್ ಆಗಿರೋದು ತುಂಬ ಚೆನ್ನಾಗಾಗಿದೆ, ಖುಷಿಯಾಗಿದೆ. ಆದರೆ ಈ ಲಾಂಚಲ್ಲಿ ಹೋಗುವಾಗ ಜನರಿಗೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ಹೊಳೆಯಲ್ಲಿ ತುಂಬ ಜನ ನೋಡಿಕೊಂಡು ಆಟ ಆಡಿಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಿದ್ರು. ಅದೊಂಥರ ತುಂಬ ಖುಷಿ ಆಗ್ತಿತ್ತು. ಸುಮಾರು ಇದು ಎಷ್ಟು ಅಂದರೆ ಹಳ್ಳಿ ತುಂಬ ಹಳ್ಳಿ ಇದೆ ಸಿಗಂದೂರು ಆ ಕಡೆ. ಅರವತ್ತು ಒಂದು ಅರವತ್ತು ಹಳ್ಳಿ ಬರುತ್ತೆ. ಆ ಅರವತ್ತು ಹಳ್ಳಿ ಜನರಿಗೂ ತುಂಬಾ ಕಷ್ಟ ಆಗ್ತಿತ್ತು ಮೊದಲು ಬ್ರಿಡ್ಜ್ ಮಾಡೋಕ್ಕಿಂತ ಮೊದಲು. ಯಾಕಂದರೆ ಅವ್ರಿಗೆ ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕು ಅಂದರೆ ಈ ಲಾಂಚನ್ನೇ ನಂಬ್ಕೋಬೇಕಾಗಿತ್ತು. ಒಂದು ಎರಡು ಮೂರು ಲಾಂಚ್ ಅಷ್ಟೇ ಇತ್ತು ನೋಡಿ. ಈ ಥರ ಒಂದು ಲಾಂಚಲ್ಲಿ ವೆಹಿಕಲ್ ಹಾಕ್ತಿದ್ರು, ಕಾರು, ಬಸ್, ಎರಡು ಬಸ್ ಹಾಕ್ತಿದ್ರು ಹೆಚ್ಚು, ಎರಡು ಬಸ್ಸು ಎರಡು ಕಾರು ಈ ಥರ ಬೈಕೆಲ್ಲ ಹಾಕ್ತಿದ್ರು. ಒಂದರಲ್ಲಿ ಜನ ನಿಂತ್ಕೊ ಹೋಗ್ತಿದ್ರು. ಆ ಥರ ಅವರು ಲಾಂಚಿಗೆ ವೇಟ್ ಮಾಡಬೇಕಾಗಿತ್ತು ಹಳ್ಳಿ ಜನ. ಈ ಬ್ರಿಡ್ಜ್ ಮಾಡೋದ್ರಿಂದ ತುಂಬ ಉಪಯೋಗ ಆಗಿದೆ, ಜನರಿಗೆ ಅನುಕೂಲ ಆಗಿದೆ. ನೋಡಿ ಬ್ರಿಡ್ಜ್ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅನ್ನೋದನ್ನು. ಬ್ರಿಡ್ಜು ಈಗ ನಮ್ಗೆ ಎರಡು ಸಾವಿರದ ಹದಿನೆಂಟರಲ್ಲೇ ಸ್ಟಾರ್ಟ್ ಮಾಡಿದರು ಇದು ಬ್ರಿಡ್ಜನ್ನು ಕಟ್ಟಲಿಕ್ಕೆ, ಕನ್ಸ್ಟ್ರಕ್ಷನ್ನ. ಇದು ಮೂರು ಸ್ಟೇಜಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಸಿಂ ಸಿಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಇಂಜಿನಿಯರು ಅಂತ ಹೇಳಿ ಮೂರು ಮಾಡಿದ್ದಾರೆ. ಮೂರು ಇದರಲ್ಲಿ ಫಸ್ಟ್ ಒಂದು ಫೌಂಡೇಶನು, ಫೌಂಡೇಶನ್ನಲ್ಲಿ ಆ ಥರ ಫಸ್ಟ್ ಬಂದು ತೋರಿಸಿದ್ದಲ್ಲ ಪಿಕ್ಚರ್ ಅದು. ನೆಕ್ಸ್ಟ್ ಸಬ್ ಸ್ಟ್ರಕ್ಚರು, ಆಮೇಲೆ ಸೂಪರ್ ಸ್ಟ್ರಕ್ಚರ್ ಅಂತ ಹೇಳಿ ಮೂರು ಸ್ಟೆಪ್ಪಲ್ಲಿ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೂ ತೌಸಂಡ್ ಏಯ್ಟೀನಲ್ಲಿ ಸ್ಟಾರ್ಟ್ ಆಯಿತು. ಈ ಸಲ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಇನಾಗ್ರೇಷನ್ ಆಯಿತು ಬ್ರಿಡ್ಜು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬ್ರಿಡ್ಜನ್ನು ನೋಡಿ. ಇದು ಬಿಫೋರು ನಾವು ಒಂದು ಎರಡು ವರ್ಷದ ಹಿಂದೆ ಹೋಗುವಾಗ ಈ ಥರ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ನೋಡಿ. ಕೆಳಗಡೆ ಎಲ್ಲ ಯಾವ ಥರ ಇಲ್ಲಿ ಈ ಕೆಳಗಡೆ ಬ್ರಿಡ್ಜ್ ಕೆಳಗಡೆ ಇದೆಯಲ್ಲ, ಇಲ್ಲಿ ಲಾಂಚ್ ಬಂದು ಜನರಿಗೆ ಬಿಡ್ತಿತ್ತು. ಮತ್ತು ಇಲ್ಲಿಂದ ವೆಹಿಕಲ್ ಹಿಡ್ಕೊಂಡು ಬೇರೆ ವೆಹಿಕಲ್ ಅಥವಾ ಅವ್ರದ್ದು ಓನ್ ವೆಹಿಕಲ್ ಇದ್ದರೆ ಇದರಿಂದ ಮತ್ತೆ ನಾವು ಸಿಗಂದೂರಿಗೆ ಹೋಗಬೇಕಾಗಿತ್ತು.
ಇದು ಅಂಬರ್ಗೋಡ್ಲು ಅಂತ ಸ್ಟಾರ್ಟಿಂಗ್ ಹೊಳೆ ಬಾಗಿಲು ಅಂತ ಹೇಳ್ತೀನಲ್ಲ, ಅಂಬರ್ಗೋಡ್ಲು ಊರದು ಹಳ್ಳಿ. ಅಲ್ಲಿಂದ ಇದು ಕಳಸವಲ್ಲಿಯಲ್ಲಿ ರೀಚ್ ಆಗುತ್ತೆ ನೋಡಿ. Two thousand twenty five July ಹದಿನಾಲ್ಕರಲ್ಲಿ ಇನಾಗ್ರೇಷನ್ ಆಯಿತು. ಇವರು ಯಾರು ಫೈ ಹೈವೇ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರ್ ಇದ್ದಾರಲ್ಲ ನಿತಿನ್ ಗಡ್ಕರಿ ಅವರು ಮೊದಲು ಇದು ಹಾಕಿದ್ದು ಪ್ರೈಮ್ ಮಿನಿಸ್ಟ್ರು ಇದರಲ್ಲಿ. ಟೂ ತೌಸಂಡ್ ಏಯ್ಟೀನಲ್ಲಿ ಇದು ಸ್ಟಾರ್ಟ್ ಆಯಿತು ಕನ್ಸ್ಟ್ರಕ್ಷನ್ನು. ಇದು ಇಂಡಿಯಾದಲ್ಲಿ ಸೆಕೆಂಡ್ ಲಾಂಗೆಸ್ಟ್ ಕೇಬಲ್ ಬ್ರಿಡ್ಜ್ ಅಂತಲೇ ಕನ್ಸಿಡರ್ ಮಾಡಲಾಗಿದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಬ್ರಿಡ್ಜ್. ನೋಡಿದರೆ ಎಷ್ಟು ಖುಷಿ ಆಗುತ್ತಂದರೆ ಒಂಥರ ಸ್ವರ್ಗನೇ ಅನಿಸುತ್ತೆ. ಅದರಲ್ಲಿ ಈವ್ನಿಂಗ್ ಹೋದರೆ ಅಂತೂ ಫುಲ್ ಈ ಲೈಟಿಂಗ್ ಸಿಸ್ಟಮೆಲ್ಲ ಹಾಕ್ತಾರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅಷ್ಟು ಚೆನ್ನಾಗಿ. ನಾನು ನಾವು ಇವತ್ತು ಬಂದಿದ್ವಲ್ಲ, ತುಂಬ ಮಳೆ ಇತ್ತು, ಬಟ್ ಎಲ್ಲೂ ವೆಹಿಕಲ್ ನಿಲ್ಲಿಸೋ ಹಾಗಿಲ್ಲ, ಒಂದು ವಿಡಿಯೋ ಮಾಡ್ಕೊಳ್ಳೋ ಹಾಗೂ ಇರಲಿಲ್ಲ, ಒಂದು ಫೋಟೋ ಕೂಡ ತೆಗಿಲಿಕ್ಕೂ ಆಗ್ತಿರಲಿಲ್ಲ, ಅಷ್ಟು ಮಳೆ ಇತ್ತು. ಎಷ್ಟು ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಎಷ್ಟು ನೋಡಿ, ಇದು ಈ ಥರ ಇದೆ ಹೊಳೆ ಕೆಳಗಡೆ. ಮೊದಲು ಎರಡು ಸಾವಿರ ಯಾವಾಗ ಅಂದರೆ ಟೂ ತೌಸಂಡ್ ಟೂ ತೌಸಂಡ್ ಅಲ್ಲ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಶರಾವತಿ ಬ್ಯಾಕ್ ವಾಟರ್ ಅಂದರೆ ಲಿಂಗನಮಕ್ಕಿ ಡ್ಯಾಮ್ ವಾಟ್ರ್ ಬಂದು ಲಿಂಗನಮಕ್ಕಿ ಡ್ಯಾಮ್ ಬ್ಯಾಕ್ ವಾಟರ್ ಇದೆಯಲ್ಲ, ಅದು ಫ್ಲಡ್ಸ್ ನೆರೆ ಬಂದು ತುಂಬ ಹಳ್ಳಿಗಳೆಲ್ಲ ಮುಳುಗಡೆ ಅದು ಎರಡು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಆ ಥರ ಆಯಿತು. ಆವಾಗ ಅಲ್ಲಿ ತುಂಬ ಹಳ್ಳಿ ಜನ ಎಲ್ಲ ಅಲ್ಲಿ ಊರು ಬಿಟ್ಟು ಬೇರೆ ಕಡೆ ಎಲ್ಲ ಹೋಗಿ ಗೌರ್ಮೆಂಟ್ ಅವರಿಗೆ ಜಾಗ ಕೊಡ್ತು. ಅಲ್ಲಿ ಬೇ ತುಂಬ ಹಳ್ಳಿ ಮುಳುಗಡೆ ಆದಮೇಲೆ ಆಮೇಲೆ ಇದು ಜನರಿಗೆ ತುಂಬಾ ಕಷ್ಟ ಆಗಿತ್ತು, ಹಳ್ಳಿ ಜನರಿಗೆ ಅಡ್ಡಾಡಲಿಕ್ಕೆ ಪ್ರತಿಯೊಂದಕ್ಕೂ ಲಾಂಚನ್ನು ನಂಬ್ಕೋಬೇಕಾಗಿತ್ತು. ಈಗ ಬ್ರಿಡ್ಜ್ ಮಾಡಿದ್ರಿಂದ ತುಂಬ ಅನುಕೂಲ ಆಯಿತು. ಇದು ಬ್ರಿಡ್ಜ್ ಎಷ್ಟಿದೆ ಅಂದರೆ ಸುಮಾರು two point forty four kilometre long ಇದೆ ಮತ್ತು ಹದಿನಾರು ಮೀಟ್ರ್ ವೈಡ್ ಇದೆ. ನೋಡಿ, ಇದು ಬ್ರಿಡ್ಜ್ ಓಪನ್ ಆಗಿದ್ದು ಹೇಳಿದ್ನಲ್ಲ, ಎರಡು ಸಾವಿರದ ಇಪ್ಪತ್ತೈದು ಜುಲೈ ಹದಿನಾಲ್ಕರಂದು ಇನಾಗ್ರೇಷನ್ ಮಾಡಿದರು. ಇದು ಬ್ರಿಡ್ಜ್ ತುಂಬಾ ಅಂದರೆ ಒಂದು ಐವತ್ತು ಅರು ಐವತ್ತರಿಂದ ಎಪ್ಪತ್ತೈದು ವರ್ಷ ಲೈಫ್ ಸ್ಪ್ಯಾನ್ ಇದೆ ಬ್ರಿಡ್ಜಿಗೆ, ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದು ಕೇಬಲ್ ಬ್ರಿಡ್ಜ್ ಅಲ್ವಾ, ಇಂಡಿಯಾದಲ್ಲಿ ಲಾಂಗೆಸ್ಟ್ ಕೇಬಲ್ ಬ್ರಿಡ್ಜ್ ಅಂತ, ಸೆಕೆಂಡ್ ಲಾಂಗೆಸ್ಟ್ ಕೇಬಲ್ ಬ್ರಿಡ್ಜ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಬ್ರಿಡ್ಜನ್ನು. ಇದು ಮಾಡಲಿಕ್ಕೆ ಎರಡು ಸಾವಿರದ ಹದಿನೆಂಟರಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಗಿದಿದೆ ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ಕಠಿಣ ಶ್ರಮ ಮಾಡಿ ವಹಿಸಿದ್ದಾರೆ. ಹಾಗೆ ಇಲ್ಲಿ ವರ್ಕರ್ಸ್ ಎಲ್ಲ ತುಂಬಾ ಕೆಲಸ ಮಾಡ್ತಿದ್ರು, ಕಷ್ಟಪಡ್ತಿದ್ರು. ನಾವು ಬಂದಾಗ ನೋಡಿದ್ವಿ ಎರಡು ವರ್ಷದ ಹಿಂದೆ, ಎಷ್ಟು ದೊಡ್ಡ ದೊಡ್ಡ ಪೋಲ್ಸ್ ಎಲ್ಲ ತಂದು ಅದು ಹೊಳೆಯಲ್ಲಿ ಹಾಕೋದಂದ್ರೆ ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ಅವರಿಗೆ. ಅದನ್ನು ದೊಡ್ಡ ದೊಡ್ಡ ಕ್ರೇನಲ್ಲೆಲ್ಲ ತಂದು ಹಾಕ್ತಿದ್ರು ಹೊಳೆಯಲ್ಲಿ. ಅದ್ರ ಅದಕ್ಕೂ ಕೂಡ ಒಂದು ಲಾಂಚ್ ಇಟ್ಟಿದ್ರು ಕೆಲಸ ಮಾಡಲಿಕ್ಕೆ ಅಂತಲೇ. ಹಾಗೆ ಜನರಿಗೆ ವೆಹಿಕಲ್ ಟ್ರಾನ್ಸ್ಪೋರ್ಟಿಗೆ ಅಂತಲೇ ಎರಡು ಲಾಂಚ್ ಇಟ್ಟಿದ್ರು. ಹಳ್ಳಿ ಜನರಿಗಂತೂ ತುಂಬಾ ಕಷ್ಟ ಆಗ್ತಿತ್ತು ಬ್ರಿಡ್ಜ್ ಮಾಡೋ ಮೊದಲು. ಪ್ರತಿಯೊಂದು ಏನೇ ಒಂದು ಎಮರ್ಜೆನ್ಸಿ ಅಂದ್ರೆ ಆರೋಗ್ಯ ಸಹ ಏನಾದ್ರು ಪ್ರಾಬ್ಲಮ್ ಆಯಿತು, ಏನೇ ಒಂದು ಸಣ್ಣ ಸಾಮಾನು ಥಿಂಗ್ಸ್ ತೊಗೊಬರ್ಬೇಕು ಅಂದ್ರೆ ಅವ್ರು ಮಾರ್ಕೆಟಿಗೆ ಹೋಗ್ಬೇಕಂದ್ರೆ ಈಚೆ ಕಡೆ ಬರಬೇಕಂದ್ರೆ ಸಾಗರನೇ ಹೋಗಬೇಕಾಗಿತ್ತು. ದೊಡ್ಡ ಹಾಸ್ಪಿಟ್ಲಿಗೆಲ್ಲ ಹೋಗ್ಬೇಕಂದ್ರೆ ಸಾಗರ ಹೋಗಬೇಕು. ಆಚೆ ಕಡೆ ಹೋಗ್ಬೇಕಂದ್ರೆ ಅವ್ರು ಭಟ್ಕಳ ಅಥವಾ ಕುಂದಾಪುರ ಹೋಗಬೇಕು. ಅದು ತುಂಬಾ ಲಾಂಗ್ ಆಗ್ತಿತ್ತು ಅವರಿಗೆ, ಯಾಕಂದರೆ ಅಲ್ಲಿ ಕೂಡ ಘಾಟ್ ಸೆಕ್ಷನ್ ಇದೆ, ಅದು ತುಂಬ ಲಾಂಗ್ ಆಗ್ತಿತ್ತು.
ಆ ಥರ ಈ ಥರ ಬ್ರಿಡ್ಜ್ ಮಾಡಿದ್ರಿಂದ ಅವ್ರಿಗೆ ತುಂಬ ಅಂದರೆ ತುಂಬ ಅನುಕೂಲ ಆಗಿದೆ ನೋಡಿ. ಹಾಗೆ ಬ್ರಿಡ್ಜಿಂದ ಬಂದ್ವಲ್ವ, ಇದು ಕಳಸವಳ್ಳಿ. ಕಳಸವಳ್ಳಿಯಿಂದ ನೆಕ್ಸ್ಟ್ ಬಂದರೆ ಈ ಥರ ದೊಡ್ಡ ದೇವಿ ದೇವಸ್ಥಾನದ್ದು ಇದು ಹಾಕಿದ್ದಾರೆ, ಏನು ಸೈನೇಜ್ ಅಂತ ಹೇಳ್ತಾರಲ್ವ, ದೇವಸ್ಥಾನಕ್ಕೆ ಹೋಗಲಿಕ್ಕೆ ಮಹಾದ್ವಾರ ಇದು. ಈ ಥರ ಮುಂದೆ ಒಂದು ಆನೆದೆಲ್ಲ ಆ ಥರ ಐಡಾಲ್ ಇಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಬಂದ್ವೆಲ್ಲ ನಾವು, ತುಂಬ ಅಂದರೆ ತುಂಬ ರಶ್ ಇತ್ತು ಪಾರ್ಕಿಂಗು, ಮಳೆ ಕೂಡ ಅಷ್ಟೇ ಜಾಸ್ತಿ ಇತ್ತಲ್ವ. ಆದರೂ ನಾವು ಬೇಗ ಅಂದರೆ ಬೇಗ ಬಂದಿದ್ವಿ, ಒಂದು ಟೆನ್ ಓ ಕ್ಲಾಕ್ ಅಂದರೆ ಬಂದು ರೀಚ್ ಆದ್ವಿ. ಆದರೆ ತುಂಬಾ ಪಾರ್ಕಿಂಗ್ ಇತ್ತು. ಹಾಗೆ ನೋಡಿದ್ವಿ ಎಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋದು ಅಂತ. ಈಗ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ ಮೊದಲೆಲ್ಲ ಇಷ್ಟು ವೆಹಿಕಲ್ ಬರ್ತಿರಲಿಲ್ಲ ಅಲ್ವಾ, ಎಲ್ಲ ವೆಹಿಕಲ್ಸು ಆ ಕಡೆಯೇ ಹೊಳೆ ಆ ಕಡೆಯೇ ನಿಲ್ಲಿಸಿ ಲಾಂಚಿಗೆ ಬಂದು ಜನ ಹೋಗ್ತಿದ್ರು. ಇಲ್ಲಿ ವೆಹಿಕಲ್ ಪಾರ್ಕಿಂಗಿಗೆ ಪ್ರಾಬ್ಲಮ್ ಇರ್ತಿರಲಿಲ್ಲ. ಈಗ ಪಾರ್ಕಿಂಗಿಗೆ ದೊಡ್ಡ ಪ್ರಾಬ್ಲಮ್ ಆಗಿದೆ, ಇನ್ನೂ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾವು ಹಾಗೆ ಒಂದು ಕಡೆ ಗಾಡಿ ಪಾರ್ಕಿಂಗ್ ಮಾಡಿದ್ವಿ, ವೆಹಿಕಲ್ ಪಾರ್ಕಿಂಗ್ ಮಾಡಿ ಹಾಗೆ ದೇವಸ್ಥಾನಕ್ಕೆ ಹೊರಟ್ವಿ. ತುಂಬಾ ಅಂದರೆ ತುಂಬಾ ಮಳೆ ಇದೆ, ಎಲ್ಲೂ ಸರಿ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಹಾಗೆ ಇಲ್ಲಿ ಕೂಡ ಹೂವಿಂದು ಹಣ್ಣಿಂದು ಮತ್ತು ಹಣಕಾಯ್ದು ಅಂಗಡಿ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಇಲ್ಲೂ ಕೂಡ ವ್ಯವಸ್ಥೆ ಇದೆ. ನಾವು ಅಲ್ಲೇ ತಗೊಬಂದ್ವಿ ಸಾಗರದಲ್ಲೇ. ಹಾಗೆ ಇಲ್ಲಿ ಬರೆದ ತಕ್ಷಣ ಇಲ್ಲೂ ತುಂಬ ಮಳೆನೇ ಇತ್ತು ನೋಡಿ, ನಾನು ಹೇಳಿದ್ದಲ್ವ ಇಲ್ಲಿ ತುಂಬ ಮಳೆ ಇದೆ ಅಂತ. ಹಾಗೆ ಇದು ದೇವಸ್ಥಾನಕ್ಕೆ ಎಂಟ್ರಿ ಕೊಡುವ ಜಾಗ ನೋಡಿ, ಚೌಡೇಶ್ವರಿ ದೇವಾಲಯ ಶ್ರೀ ಕ್ಷೇತ್ರ ಸಿಗಂದೂರು ಅಂತ ಹಾಕಿದ್ದಾರೆ. ಇಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಮ್ಮ ನಮ್ಮ ಹಸ್ಬೆಂಡು ಮಗ ಹಾಯ್ ಮಾಡ್ತಾ ಇದ್ದಾರೆ. ಮಳೆ ಕೂಡ ಹಾಗೆ ಬರ್ತಾ ಇದೆ, ಮಳೆಯಲ್ಲೇ ನೆಂದ್ಕೊಂಡೇ ಹೋದ್ವಿ, ಏನು ಮಾಡೋಕ್ಕಾಗಲ್ಲ ಅಲ್ವಾ ದೇವಸ್ಥಾನಕ್ಕೆ ಬಂದಮೇಲೆ. ಈ ಥರ ಇದೆಲ್ಲ ದೊಡ್ಡ ದೊಡ್ಡ ಕಟೌಟ್ ಹಾಕಿದ್ದಾರೆ, ಚ ತುಂಬ ಚೆನ್ನಾಗಿ. ಇಲ್ಲೆಲ್ಲ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ರು. ಹಾಗೆ ನಾವು ಕೂಡ ಕೆಲವೊಂದು ಫೋಟೋ ಎಲ್ಲ ಕ್ಲಿಪ್ಸ್ ತೆಕ್ಕೊಂಡ್ವಿ, ವಿಡಿಯೋ ಕೂಡ ಮಾಡಿದ್ವಿ. ಆದರೆ ಒಂದು ಇದೇನೆಂದರೆ ಇಲ್ಲಿ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಜನ ಬಂದರೂ ಮಳೆ ಗಿಳೆ ಏನೂ ತಾಗೋದಿಲ್ಲ. ಇಲ್ಲಿ ಎಲ್ಲ ಫುಲ್ ಶೀಟ್ ಹಾಕಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಕುತ್ಕೋಬೋದು ನೋಡಿ. ಇಲ್ಲಿ ಕೂಡ ದೇವಿ ದರ್ಶನಕ್ಕೆ ದಾರಿ ಅಂತ ಬೋರ್ಡೆಲ್ಲ ಹಾಕಿದ್ದಾರೆ. ಇಲ್ಲಿ ಮತ್ತೆ ದೊಡ್ಡದು ದೇವಸ್ಥಾನಕ್ಕೆ ಹಾಕಿದ್ದಾರೆ. ಇಲ್ಲಿ ನೋಡಿ ತುಂಬ ರಶ್, ಶ್ರಾವಣ ಮಾಸದಲ್ಲಿ ತುಂಬ ರಶ್ ಇರುತ್ತಲ್ಲ, ಮತ್ತು ಇಲ್ಲಿ ಜಾತ್ರೆ ಆಗುತ್ತೆ ಸಂಕ್ರಾಂತಿಗೆ, ಆವಾಗ ತುಂಬ ರಶ್ ಇದ್ದಾಗ ಈಗ ಧರ್ಮಸ್ಥಳದಲ್ಲಿ ಯಾವ ಥರ ಪಾಳಿ ಬಿಡ್ತಾರಲ್ಲ ಅದೇ ಥರ ದೊಡ್ಡದಾಗಿ ಪಾಳಿ ಹಾಕ್ತಾರೆ. ಅದು ಸರಪಳಿಯಲ್ಲಿ ಆ ಥರ ಇರ್ತಾರಲ್ಲ ಆ ಥರ ಬರಬೇಕು ನೋಡಿ. ಇಲ್ಲಿ ಇವಾಗಲೂ ಕೂಡ ಶ್ರಾವಣ ಅಲ್ವಾ, ತುಂಬಾ ರಶ್ ಇತ್ತು. ಆದರೆ ಈಗ ಬ್ರಿಡ್ಜ್ ಸಿಸ್ಟಮ್ ಆಗಿರೋದ್ರಿಂದ ಜನ ಬೇಗ ಬಂದು ಬೇಗ ಹೋಗ್ತಾರೆ. ಇಲ್ಲಿ ನಂದಿ ಇದೆ ನೋಡಿ, ನಂದಿ ಕೂಡ ಒಂದು ವಿಡಿಯೋ ಮಾಡ್ಕೊಂಡ್ವಿ, ಎಷ್ಟು ಚೆನ್ನಾಗಿದೆ ಇದು ನಂದಿ. ಈ ನಂದಿ ಇದ್ದು ತುಂಬ ಒಂದು ಎರಡು ಮೂರು ವರ್ಷ ಆಯಿತು ಹಾಗೆ ಇದೆ. ದೇವಸ್ಥಾನದ ಹೊರಗಡೆ ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡದಾಗಿದೆ, ವಿಶಾಲವಾಗಿದೆ. ಎಷ್ಟು ಜನ ಬಂದು ಕುತ್ಕೋಬೋದು, ಎಲ್ಲ ಮಾಡ್ಬೋದು. ಇಲ್ಲಿ ಮಳೆ ಎಲ್ಲ ಇದ್ದರೆ ಆರಾಮಿರ್ಬೋದು. ನಾನು ಉಡಿ ತಂದಿದ್ದೆ ಅಲ್ವಾ, ಆ ಉಡಿ ಎಲ್ಲ ನಾನು ರೆಡಿ ಮಾಡಿಕೊಂಡೆ. ಉಡಿ ಕೊಡಲಿಕ್ಕೆ ಅಲ್ಲಿ ನಮಗೆ ತಟ್ಟೆ ಹರವಾಣೆ ಎಲ್ಲ ವ್ಯವಸ್ಥೆ ಇರುತ್ತೆ. ನಾವು ಎಲ್ಲ ಸಾಮಾನು ತಗೊಂಡು ಹೋದರೆ ಆಯಿತು. ನಾನೆಲ್ಲ ರೆಡಿ ಮಾಡಿಕೊಂಡೆ. ಈ ಥರ ದೇವರಿಗೆ ಬಳೆ ಸೀರೆ ಎಲ್ಲ ತಂದಿದ್ವಲ್ಲ, ಉಡಿ ಸಾಮಾನು ಎಲ್ಲ ತಂದಿದ್ದೆ, ಅದನ್ನೆಲ್ಲ ಅಲ್ಲೇ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ದೇವರಿಗೆ ತಗೊಂಡು ಹೋಗುವ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ನನಗೆ ಹರಕೆ ಇಟ್ಕೊಂಡು ಸುಮಾರು ಎರಡು ವರ್ಷ ಮೂರು ವರ್ಷ ಆಗಿತ್ತು. ಎರಡು ವರ್ಷದ ಹಿಂದೆ ಬಂದಾಗ ಕೂಡ ಅದನ್ನು ಕೊಡಲಿಕ್ಕೆ ಆಗಿಲ್ಲ, ಹಾಗೆ ಬಂದು ಹೋಗಿದ್ವಿ. ಈ ಸಲ ನಾನು ಕೊಡಲೇಬೇಕು ಅಂದ್ಕೊಂಡು ಮನಸ್ಸು ಮಾಡ್ಕೊಂಡು ಬಂದಿದ್ದೆ. ಹಾಗೆ ಮನೆಯಿಂದ ಸೀರೆ ಮತ್ತು ತೆಂಗಿನಕಾಯಿ ಎಲ್ಲ ತೊಗೊಬಂದಿದ್ದೆ ಅಲ್ವಾ, ಹೂವೆಲ್ಲ ಹಾಗೆ ತಗೊಂಡು ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ದೇವರಿಗೆ ಹಾಗೆ ಕೊಡುವಣ. ಈ ಸಿಗಂದೂರು ದೇವಿದು ದೊಡ್ಡ ಪವಾಡನೇ ಇದೆ. ಏನಂದರೆ ಇದು ಇದು ಕೂಡ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ದೇವಿಯ ವಿಗ್ರಹ ಇತ್ತಲ್ವಾ, ಆ ವಿಗ್ರಹ ಶರಾವತಿ ನದಿ ದಡದಲ್ಲಿ ಸಿಕ್ಕಿದ್ದು ಅಂತ ಒಂದು ಪ್ರತೀತಿ ಇದೆ. ಯಾರಿಗಂದರೆ ಅದು ಶೇಷಪ್ಪ ಅನ್ನೋರಿಗೆ ಇಲ್ಲಿ ಕಾಡಿಗೆ ಹೋಗಿರ್ತಾರೆ ಅವರು. ಕಾಡಿಗೆ ಬೇಟೆಯಾಡಲಿಕ್ಕೆ ಯಾವಾಗಲೂ ಹೋಗ್ತಾ ಇರ್ತಾರೆ. ಅವರು ಒಂದು ಬಡ ಕುಟುಂಬದವರಾಗಿರ್ತಾರೆ. ತುಂಬ ಅಲ್ಲಿ ಕಾ ತುಂಬ ಅಂದರೆ ತುಂಬ ಕಾಡು ಇದೆ. ಸಿಗಂದೂರು ಅಕ್ಕಪಕ್ಕ ಎಲ್ಲ ತುಂಬ ಕಾಡು ಇದೆ. ಆ ಕಾಡಿಗೆ ಬೇಟೆಯಾಡಲಿಕ್ಕೆ ಹೋದಾಗ ಅವರಿಗೆ ವಿಗ್ರಹ ಸಿಗುತ್ತೆ. ಬೇಟೆಯಾಡುವಾಗ ಅವರಿಗೆ ರೋಡ್ ತಪ್ಪೋಗುತ್ತೆ ದಾರಿ. ಆವಾಗ ಕಾಪಾಡು ಚೌಡಮ್ಮ ಅಂತ ಬೇಡ್ಕೊಂಡಾಗ ದೇವರು ಅವರಿಗೆ ಒಂದು ಅಶರೀರವಾಣಿ ಬಂದು ಹೇಳುತ್ತೆ, ವಿಗ್ರಹ ಸಿಗುತ್ತೆ ಅವರಿಗೆ, ನನ್ನ ಚೌಡಮ್ಮ ಅಂತ ಪ್ರತಿಷ್ಠಾಪನೆ ಮಾಡು ಈ ಊರಲ್ಲಿ, ಸಿಗಂದೂರು ಅಂತ ಸ್ಥಾಪನೆ ಮಾಡು ಅಂತ. ಆ ಒಂದು ಪ್ರತೀತಿಯಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಶೇಷಪ್ಪನವರ ಕನಸಿನಲ್ಲಿ ಬಂದ ಹಾಗೆ ದೇವರು ಪ್ರತಿಷ್ಠಾಪನೆ ಆಗಿದೆ. ಈಗ ಸಿಗಂದೂರಿಗೆ ದೇವಿಗೆ ಸಿಗಂದೂರೇಶ್ವರಿ ಅಂತ ಕರೀತಾರೆ, ಚೌಡಮ್ಮ ಅಂತ ಕರೀತಾರೆ, ಮತ್ತು ಚಾಮುಂಡೇಶ್ವರಿ ಅಂತಲೂ ಕರೀತಾರೆ. ಇಷ್ಟೊಂದು ಹಿನ್ನೆಲೆ ಇದೆ ದೇವರಿಗೆ. ಮತ್ತು ದೇವರು ತುಂಬ ಪವರ್ಫುಲ್ ಶಕ್ತಿ ಅಂತಲೇ ಹೇಳ್ಬೋದು ಸಿಗಂದೂರು. ನಮ್ಗೆ ಏನೇ ಕಳೆದೋದ್ರು ಏನೇ ಇದಾದರೂ ನಾವು ಹರಕೆ ಮಾಡಿಕೊಂಡ್ರೆ ನಮಗೆ ಸಿಗುತ್ತೆ. ಹಾಗೆ ನಮ್ಮ ಜಮೀನು ಅಥವಾ ಗದ್ದೆ ಹೊಲದಲ್ಲಿ ಈ ದೇವಿದು ಬೋರ್ಡ್ ತಗೊಂಡು ಹೋಗಿ ಹಾಕಿದರೆ ನಮ್ಮಲ್ಲಿ ಯಾವುದೇ ಕಳ್ಳತನ ಯಾವುದೂ ಆಗೋದಿಲ್ಲ. ಒಂದು ವೇಳೆ ಕಳ್ಳತನ ಆದರೂ ಕಳ್ಳರು ಸಿಗ್ತಾರೆ. ಹಾಗೆ ಅಲ್ಲಿ ಕೆಲವೊಂದು ಶಾಪ್ಸ್ ಎಲ್ಲ ಇತ್ತಲ್ವ, ಶಾಪು ಎಲ್ಲ ಇತ್ತು, ಅದನ್ನೆಲ್ಲ ತೋರಿಸಿದೆ ನೋಡಿ ಈ ಥರ. ಹಾಗೆ ನಾವು ಕೆಲವೊಂದು ಶಾಪಿಂಗ್ ಮಾಡಿದ್ವಿ. ಇಲ್ಲಿ ಒಂದು ನಾನೊಂದು ದೊಡ್ಡ ಕುಬೇರ ತಗೊಂಡೆ. ಆ ಕುಬೇರ ಮತ್ತು ಒಂದು ಇನ್ನು ಕೀ ಎಲ್ಲ ಹಾಕ್ಲಿಕ್ಕೆ ಒಂದು ಸ್ಟ್ಯಾಂಡ್ ಸಿಗುತ್ತಲ್ಲ, ಅದೊಂದು ಪರ್ಚೇಸ್ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ತುಂಬ ವೆರೈಟಿಯಾದ ಸ್ಟ್ಯಾಚು ಎಲ್ಲ ಇಟ್ಕೊಂಡಿದ್ದಾರೆ. ಸಾಯಿಬಾಬಾ ಅಂತೂ ನನಗೆ ತುಂಬ ಇಷ್ಟ ಆಯಿತು. ನಾನು ತಗೊಳ್ಳೋಣ ತಗೊಳ್ಳೋಣ ಇನ್ನೊಂದು ಸಾಯಿಬಾಬನ ವೈಟ್ ಕಲರ್ ಒಂದೇ, ನಮ್ಮ ಮನೇಲಿ ಆಲ್ರೆಡಿ ಮನೇಲಿ ಮೂರಿದೆ, ಮತ್ತು ಯಾಕೆ ಬೇಡ ಅಂತ ಹೇಳಿದರು. ಹಾಗೆ ನನಗೊಂದು ಈ ಕುಬೇರ ಇಷ್ಟ ಆಯಿತು. ಕುಬೇರ ಮತ್ತು ಲಾಫಿಂಗ್ ಬುದ್ಧ ಥರ ಇರುತ್ತಲ್ವ, ಅದೊಂದು ತುಂಬ ಇಷ್ಟ ಆಯಿತು, ಅದನ್ನೊಂದು ತಗೊಂಡೆ. ಆಮೇಲೆ ಕೀ ಬಂಚದು ಬೋರ್ಡು ಅಂತ ತಗೊಂಡ್ವಿ. ದೇವಿದು ಫೋಟೋ ಎಲ್ಲ ನಮ್ಮ ಮನೇಲಿ ಆಲ್ರೆಡಿ ಇದೆ, ಹಾಗಾಗಿ ಮತ್ತೆ ಅದನ್ನೇನು ತಗೊಂಡಿಲ್ಲ. ಹಾಗೆ ಮಕ್ಕಳಿಗೆಲ್ಲ ಕೆಲವೊಂದು ಆಟಿಕೆ ಸಾಮಾನೆಲ್ಲ ತಗೊಂಡ್ವಿ. ಹಾಗೆ ತಗೊಂಡು ದೇವ್ರ ದರ್ಶನ ನೋಡಿ ಈ ಥರ ಎಲ್ಲ ಎಲ್ಲ ಮಕ್ಕಳಿಗೆ ಆಟಿಕೆ ಸಾಮಾನು, ಆಮೇಲೆ ಮಕ್ಕಳಿಗೆ ಫ್ಯಾಷನ್ಸ್ ಸರ, ಬಳೆ ಚಿಕ್ಕ ಮಕ್ಕಳಿಗೆಲ್ಲ ಯಾವ ಥರ ಬೇಕು ಎಲ್ಲ ಸಿಗುತ್ತೆ ಇಲ್ಲಿ. ಹಾಗೆ ಪ್ರಸಾದ ಎಲ್ಲ ತೊಗೊಂಡ್ವಿ ನಾವು ಇಲ್ಲಿ. ಪ್ರಸಾದ ಚೀಟಿ ಮಾಡಿಸ್ಕೊಂಡ್ರೆ ಸಾಕಲ್ವ, ಆ ಪ್ರಸಾದ ಎಲ್ಲ ಸಿಗುತ್ತಾರೆ. ದೇವಸ್ ದೇವಾಲಯದ ಸುತ್ತ ನೋಡಿ ಯಾವ ಥರ ಇದು ಮಾಡಿದ್ದಾರೆ ಅಂತ, ಅದು ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಊಟ ಕೂಡ ಡೈಲಿ ಊಟದ ವ್ಯವಸ್ಥೆ ಇದೆ. ಸಂತ ಅನ್ನ ಸಂತರ್ಪಣೆ, ಅನ್ನಪೂರ್ಣೇಶ್ವರಿ ಅನ್ನ ಪ್ರಸಾದ ನಿಲಯ ಅಂತ ಇದೆ, ಅದು ಕೂಡ ನಾವು ಹೋದ್ವಿ. ಚ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಹಾಗೆ ಬಂದ್ವಿ. ಹಾಗೆ ಒಂದೆರಡು ಫೋಟೋ ತಕ್ಕೊಂಡ್ವಿ. ಅಲ್ಲಿ ನಮ್ಮ ಸಿಗಂದೂರು ಅಂತ ದೊಡ್ಡ ಇದು ಮಾಡಿದಾರಲ್ವ ಅದರಲ್ಲಿ. ಹಾಗೆ ಬಂದು ಮಕ್ಕಳಿಗೆಲ್ಲ ಶಾಪಿಂಗ್ ಮಾಡಿಕೊಂಡು ಹಾಗೆ ಸ್ವಲ್ಪ ತಿಂಡಿ ಎಲ್ಲ ತೊಗೊಂಡ್ವಿ. ದೇವಸ್ಥಾನಕ್ಕೆ ಬಂದಾಗ ಹಾಗೆ ಹೋಗ್ಬಾರ್ದಲ್ವ, ಹಣಕಾಯಿ ಜೊತೆಗೆ ಸ್ವಲ್ಪ ತಿಂಡಿ ಎಲ್ಲ ತೊಗೊಂಡು ಸ್ವೀಟ್ಸ್ ಎಲ್ಲ ತೊಗೊಂಡು ಹಾಗೆ ಪಾರ್ಕಿಂಗ್ ಹತ್ರ ಬಂದ್ವಿ. ಗಾಡಿ ನೋಡಿ ಈ ಥರ ಎಲ್ಲ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಬಂದ್ವಿ. ಮತ್ತು ನೆಕ್ಸ್ಟ್ ಈ ಥರ ಬರುವಾಗ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಹೊಳೆ ಬಾ ಇದು ಹೋ ರಿಟರ್ನ್ ಹೋಗುವಾಗ ನೋಡಿ ಈ ಥರ ಎಲ್ಲ ಕನ್ಸ್ಟ್ರಕ್ಷನ್ ಮಾಡುವಾಗ ಎಷ್ಟು ಕಷ್ಟ ಆಗಿದೆ. ಲಾಂಚೆಲ್ಲ ಈಗ ಹಾಗೇ ಇದೆ ನೋಡಿ. ಒಂಥರ ಲಾಂಚಲ್ಲಿ ಹೋಗುವಾಗಲೂ ತುಂಬಾ ಖುಷಿ ಇತ್ತು, ಎಷ್ಟು ಮಜಾ ಬರ್ತಿತ್ತು ಅವಾಗ. ಇವಾಗ ಬರೀ ಬ್ರಿಡ್ಜ್ ಅಲ್ವಾ, ಆವಾಗ ಒಂಥರ ಅದೊಂಥರ ಖುಷಿಯಾಗಿದ್ದರೆ ಈಗ ಈಗ ಬ್ರಿಡ್ಜ್ ಆಗಿರೋದು ಇನ್ನೊಂಥರ ಖುಷಿ ಜನರಿಗೆ. ಲಾಂಚಲ್ಲಿ ಹೋಗುವಾಗ ಎಷ್ಟು ಖುಷಿ ಪಡ್ತಿದ್ರು ಜನ, ಆ ಥರ ಖುಷಿ ಪಡ್ತಿದ್ರು. ಹಾಗೆ ಬ್ರಿಡ್ಜಲ್ಲಿ ಹೋಗುವಾಗ ಕೂಡ ನಾವು ಇನ್ನೂ ಒಂದಿಷ್ಟು ಇಲ್ಲಿ ಬ್ರಿಡ್ಜಲ್ಲಿ ಬರುವಾಗ ರಿಟರ್ನ್ ಬರುವಾಗ ಸ್ವಲ್ಪ ಮಳೆ ಕಡಿಮೆ ಆಗಿತ್ತು. ಆವಾಗ ಒಂದಿಷ್ಟು ಫೋಟೋ ಎಲ್ಲ ತೆಕ್ಕೊಂಡ್ವಿ ಇಲ್ಲಿ. ಹಾಗೆ ತುಂಬ ಜನ ಅಂದರೆ ತುಂಬ ಜನ ಇದ್ದರು. ಎಲ್ಲ ಗಾಡಿ ಪಾರ್ಕಿಂಗ್ ಮಾಡ್ಕೊಂಡು ಬರೀ ಫೋಟೋ ವಿಡಿಯೋ ಆ ಥರನೇ ಮಾಡ್ತಾಯಿದ್ರು. ನಾವು ಹಾಗೆ ಮಳೆ ಸ್ವಲ್ಪ ಇತ್ತಲ್ವ, ಅದಕ್ಕೆ ಸ್ವಲ್ಪನೇ ಫೋಟೋ ತಗೊಂಡ್ವಿ. Thank you, ಧನ್ಯವಾದಗಳು.